ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ನೇತೃತ್ವದಲ್ಲಿ ದೆಹಲಿಯ ವಿಜ್ಞಾನ ಭವನದಲ್ಲಿ ನೂರ ಅರವತ್ತೈದನೇ ಆದಾಯ ತೆರಿಗೆ ದಿನಾಚರಣೆ ಕಾರ್ಯಕ್ರಮ ನಿನ್ನೆ ನಡೆಯಿತು. ಕೇಂದ್ರ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಸೇರಿದಂತೆ ವಿವಿಧ ಗಣ್ಯರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಸಚಿವೆ ಮೈ ಸ್ಟ್ಯಾಂಪ್ ಅಂಚೆ ಚೀಟಿ ಬಿಡುಗಡೆ ಮಾಡಿದರು. ಚಾಣಕ್ಯನ ಅರ್ಥಶಾಸ್ತ್ರದಿಂದ ಆಧುನಿಕ ಕಾಲದವರೆಗಿನ ತೆರಿಗೆಯ ವಿಕಸನ ಮತ್ತು ದೇಶದ ಅಭಿವೃದ್ಧಿಗೆ ಚಾಲನೆ ನೀಡುವಲ್ಲಿ ತೆರಿಗೆಯ ಪಾತ್ರವನ್ನು ಈ ಅಂಚೆ ಚೀಟಿ ವಿವರಿಸುತ್ತದೆ.
त्रिपदासीना निर्मला सीतारामनः वित्त राज्यमन्त्री पंकज
ಬಳಿಕ ನಿರ್ಮಲಾ ಸೀತಾರಾಮನ್, ತೆರಿಗೆದಾರರಲ್ಲಿ ಭಯದ ಭಾವನೆ ಹೋಗಲಾಡಿಸುವ ನಿಟ್ಟಿನಲ್ಲಿ ತೆರಿಗೆದಾರರಿಗೆ ಕಳುಹಿಸುವ ನೋಟಿಸ್ಗಳ ಭಾಷೆಯನ್ನು ಸರಳ ಮತ್ತು ನೇರಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಶೇಕಡ ಎಪ್ಪತ್ತೈದರಷ್ಟು ತೆರಿಗೆದಾರರು ಹಳೆಯ ವ್ಯವಸ್ಥೆಯಿಂದ ಹೊಸ ತೆರಿಗೆ ವ್ಯವಸ್ಥೆಗೆ ಬದಲಾಗಿದ್ದಾರೆ. ತೆರಿಗೆ ವ್ಯವಸ್ಥೆಯು ಮುಖರಹಿತವಾಗಿರುವುದರಿಂದ ಇದು ತೆರಿಗೆದಾರರ ವಿಶ್ವಾಸ ಗಳಿಸಿದೆ. ಹಾಗೆಯೇ ತೆರಿಗೆ ಜಾಲ ವಿಸ್ತರಿಸುತ್ತಿದೆ ಎಂದು ನುಡಿದರು.
सीनया उक्तं यत् अधुना कर संकलन प्रक्रियायां।